ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ನಮ್ಮೂರಿನ ಜಾತ್ರೆ ಅಂದರೆ ಸೀತ್ಕಲ್ ಅಮ್ಮನ ಪ jaathre ಕರ್ಕೊಂಡು ಹೋಗ್ತಾಯಿದ್ದೀನಿ ಹೋಗ್ತಾಯಿದ್ದೀನಿ ಬನ್ನಿ, ನಮ್ಮೂರ ಜಾತ್ರೆ ತೋರಿಸ್ತೀನಿ. ಇದು ಆಲ್ಗನಹಳ್ಳಿಯಿಂದ ಸೀತ್ಕಲ್, ಆಲ್ಗನಹಳ್ಳಿ ಕ್ರಾಸಿಂದ ಸೀತ್ಕಲ್ಗೆ ಹೋಗೋ ರೋಡು. ಇದು ಬೆಂಗಳೂರು ಬೆಂಗಳೂರಿಗೂ ಹೋಗುತ್ತೆ ರೋಡು. ನಾನು ಈ ರೋಡಲ್ಲಿ ಗಾರ್ಮೆಂಟ್ಸ್ಗೆಲ್ಲ ಓಡಾಡಿದ್ದೀನಿ ಅವಾಗೆಲ್ಲ ಇಲ್ಲಿದ್ದಾಗ. ಇವಾಗ ಬರಲ್ಲ ಅಷ್ಟೇ, ಎರಡು ವರ್ಷ ಆಗಿತ್ತು ಜಾತ್ರೆಗೆ ಹೋಗಿ. ನೋಡಿ ಹೋಗ್ತಾ ಇದ್ದೀವಿ ಆಟೋದಲ್ಲಿ. ಇನ್ನು ನೋಡಿ ದೇವಸ್ಥಾನದ ಹತ್ರ ಬಂದೆ. ದೇವಸ್ಥಾನದ ಹತ್ರ ಈ ಥರ ಎಲ್ಲ ಬೋರ್ಡ್ ಹಾಕಿದ್ರು ನೋಡಿ, ಈ ಥರ ಇದು ನೋಡಿ ಅಡ್ರೆಸ್ಸು ಎಲ್ಲ ಇದೆ ಬೋ ಇದರಲ್ಲಿ ನನ್ನ ವೀಡಿಯೋದಲ್ಲಿರುತ್ತೆ ಅಡ್ರೆಸ್ ಎಲ್ಲ. ಈ ಅಮ್ಮನಿಗೆ ಸೀತ್ಕಲ್ಲಮ್ಮ, ಪಟಾಲಮ್ಮ, ಚಾಮುಂಡೇಶ್ವರಿ ಅಂತ ಕರೀತಾರೆ. ಆಮೇಲೆ ಇನ್ನೊಂದು ಹೆಸರು ಮಕ್ಕಳು ತಾಯಿ ಅಂತ. ಯಮುನಿ ಮಕ್ಕಳು ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ನನ್ನ ಮಗನಿಗೆ ಅಮ್ಮ ಆದಾಗ ನಾನು ಹೋಗಿ ಪೂಜೆ ಎಲ್ಲ ಕೊಟ್ಟು ಬಂದಿದ್ದೆ. ಮಕ್ಕಳು ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಮಕ್ಕಳಿರೋರು ಜಾಸ್ತಿ ಅಮ್ಮಂಗೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ನಾ ಮೂವತ್ತ್ಮೂರು ಹಳ್ಳಿಗೆ ಗ್ರಾಮ ದೇವತೆ ಅಮ್ಮ. ಮೂವತ್ತ್ಮೂರು ಹಳ್ಳಿಯವರು ಬರ್ತಾರೆ. ಆಮೇಲೆ ಬೇರೆ ಕಡೆಯಿಂದಲೂ ಒಕ್ಲುಗಳವ್ರು ಈ ಅಮ್ಮನಿಗೆ. ಮೂವತ್ತ್ಮೂರು ಹಳ್ಳಿ ಗ್ರಾಮ ದೇವತೆ. ನೋಡಿ ಎಲ್ಲ ಒಳಗಡೆ ಹೋಗ್ತಾ ಇದ್ದೀವಿ. ನಾನು ತೇರು ಹನ್ನೆರಡುವರೆಗೆ ತೇರು ಆಗೋಗ್ಬಿಡುತ್ತೆ ಅಂತ ಹೇಳೋರು ಅವಾಗೆಲ್ಲ. ನಾನೆಲ್ಲ ಬೇಗ ತೇರು ಆಗೋಗ್ಬಿಡುತ್ತೇನೋ ಅಂದ್ಕೊಂಡು ಹೋದೆ. ಅಲ್ಲಿ ಯಾರೋ ಹೇಳಿದ್ರು ಎರಡು ಕಾಲಿಗೆ ಎರಡು ಗಂಟೆಗೆ ತೇರು ಅಂದರು. ನಾನು ಸದ್ಯ ಒಳ್ಳೇದಾಯ್ತಪ್ಪ ಅಂದ್ಬಿಟ್ಟು ಹಂಗೆ ನಿಧಾನಕ್ಕೆ ವಿಡಿಯೋ ಮಾಡ್ಕೊಂಡು ಹೋಗ್ತಾಯಿದ್ದೆ. ಏಕ ನಿಧಾನಕ್ಕೆ ಹೋಗ್ತಾಯಿದ್ದೆ, ಇನ್ನೂ ಎರಡು ಕಾಲ್ಗಲ್ವ ತೇರು ಅಂತ ಹೋಗ್ತಾಯಿದ್ದೆ. ನಾನು ಹಂಗೆ ಅಂಗಡಿಗಳ್ದೆಲ್ಲ ವಿಡಿಯೋ ಮಾಡ್ಕೊಂಡೆ. ನಾನೆಲ್ಲೂ ಜಾತ್ರೆಗಳಲ್ಲೆಲ್ಲ ಅಂಗಡಿಗಳು ಜಾಸ್ತಿ ವಿಡಿಯೋ ಮಾಡಿಲ್ಲ, ನಮ್ಮ ಪಟಾಲ ಮುಂದೆ ಮಾಡಿರೋದು. ಯಾಕಂದರೆ ನಮ್ಮೂರು ಗ್ರಾಮ ದೇವತೆ. ನೋಡಿ ನಾನು ಇವಾಗ ದೇವಸ್ಥಾನದ ಹತ್ರ ಬಂದೆ. ನನಗೆ ನಮ್ಮ ಪಟಾಲಮ್ಮನ ಜಾತ್ರೆ ಅಂದರೆ ಒಂಥರ ಖುಷಿ. ಯಾಕೆ ಗೊತ್ತಾ, ಸ ಒಂಥರ ಭಯ ಇರಲ್ಲ. ಆಮೇಲೆ ಎಲ್ಲಿ ವಿಡಿಯೋ ಮಾಡಿದ್ರು ಯಾರೂ ಕೇಳಲ್ಲ. ಅದೊಂದು ನನಗೆ ಸಖತ್ ಇಷ್ಟ ಆಯಿತು. ಅದಕ್ಕೆ ಮತ್ತು ನಾನು ಇವಾಗ ಒಳಗಡೆ ಹೋಗ್ತಾಯಿದ್ದೆ. ಅಮ್ಮನ ಪಾದ ಅದು. ನಾನು ಒಳಗಡೆ ಹೋಗ್ತಾಯಿದ್ದೀನಿ. ನೋಡಿ ವರಾಂಡ ಎಲ್ಲ ಚೆನ್ನಾಗೈತೆ ನಮ್ಮ ಅಮ್ಮನ ದೇವಸ್ಥಾನದ ಹತ್ರ. ನಾವಿಲ್ಲಿರೋವರೆಗೂ ಬರ್ತಾಯಿದ್ವಿ, ನಡ್ಕೊಂಡೇ ಬರ್ತಾಯಿದ್ವಿ. ಇವಾಗ ಅಲ್ಲಿದ್ದಕ್ಕೆ ನಾನು ಈ ಕಡೆ ಬಸ್ಸಲ್ಲಿ ಹೋಗ್ತಾಯಿದ್ದೀನಿ. ನೋಡಿ ಮುಂದೆಗಡೆ ಎಲ್ಲ ಜ ಈ ಥರ ಎಲ್ಲ ಗಡ್ಡಗಂಬಕ್ಕೆಲ್ಲ ಪೂಜೆ ಮಾಡಿದರು. ಜನಗಳೆಲ್ಲ ರಶ್ ಇದ್ದರು. ಒಳಗಡೆ ಹೋಗಿ ಪೂಜೆ ಮಾಡ್ಸೋಣ ಅಂದರೆ ರಶ್ ಇದ್ದರು. ಹಾಗಾಗಿ ಒಳಗಡೆ ಹೋಗಿ ವಿಡಿಯೋ ಮಾಡೋಕ್ಕಾಗಲ್ಲ. ಈಚೆನೇ ನಾನು ಎಲ್ಲ ಅಮ್ಮನ ದೇವಸ್ಥಾನ ಮುಂದೆಗಡೆದೆಲ್ಲ ತೋರಿಸ್ತಾ ಇದ್ದೀನಿ. ನಾನು ಇನ್ನೊಂದು ದಿವಸ ಯಾವಾಗ ಹೋದರೆ ಅಲ್ಲಿ ಒಳಗಡೆ ಎಲ್ಲ ಗರ್ಭದ ಗುಡಿದೆಲ್ಲ ವಿಡಿಯೋ ಮಾಡಿ ತೋರಿಸ್ತೀನಿ. ನೋಡಿ ಜನ ರಶ್ ಇದ್ದರು, ರಶಲ್ಲೇ ಹೋಗ್ತಾ ಇದ್ದೀನಿ. ಒಳಗಡೆ ಹೋಗ್ಬಿಟ್ಟು ಬಂದು ಮತ್ತೆ ವಿಡಿಯೋ ಮಾಡ್ತೀನಿ.
ನೋಡಿ ಚೆನ್ನಾಗೈತೆ ಅಲಂಕಾರ ಎಲ್ಲ, ಚೆನ್ನಾಗಿ ಮಾಡವ್ರೆ ಅಮ್ಮನಿಗೆ ಅಲಂಕಾರ ಎಲ್ಲ. ಮೂವತ್ತ್ಮೂರು ಹಳ್ಳಿ ಜನನೂ ಬಂದು ಚೆನ್ನಾಗಿ jaathre ಎಲ್ಲ ಮಾಡ್ತಾರೆ. ಆಮೇಲೆ ಅಮ್ಮನಿಗೆ ಅಲಂಕಾರ ಎಲ್ಲ ಮಾಡ್ತಾರೆ. ನೋಡಿ, ಪೂಜೆ ಮುಗಿಸ್ಕೊಂಡು ದರ್ಶನ ಮಾಡ್ಕೊಂಡು ಈಚೆ ಬಂದೆ. ಈಚೆ ಬಂದುಬಿಟ್ಟು ಈ ಥರ ವೀಡಿಯೋ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ನನ್ನ ವೀಡಿಯೋದಲ್ಲಿದೆ ಹೆಸರು ಮತ್ತು ಊರ ಹೆಸರು, ನೋಡಿ ದೇವ್ರ ಹೆಸರು ಎಲ್ಲ. ಮೇಲ್ಗಡೆದು ಮಾತ್ರ ನಾನು ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಈಚೆ ಒಳಗಡೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಜನ ರಶ್ ಇದ್ದರು. ನಾವು ರಶಲ್ಲೆಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ, ಯಾಕಂದರೆ ಇವಾಗ ಜನಗಳು ಹೋಗ್ರಿ ಹೋಗ್ರಿ ಅಂತಿರ್ತಾರೆ, ಫುಲ್ ರಶ್ ಇರುತ್ತೆ ಅವಾಗ. ಅದಕ್ಕೆ ನೋಡಿ ಈ ಥರ ಎಲ್ಲ ಗಡ್ಗಂಬಕ್ಕೆಲ್ಲ ನೋಡಿ ಈ ಥರ ಎಲ್ಲ ಪೂಜೆ ಮಾಡ್ತಾರೆ. ಮತ್ತು ಅವರು ಏನೇನು ಅನ್ಸ್ಕೊಂಡಿರ್ತಾರೋ ಅದೆಲ್ಲ ಬಂದು ಹಚ್ಚುತ್ತೆ ಆ ಥರ ಎಲ್ಲ. ಇದು ನಮ್ಮ ಊರಿನ ಮಗಳು, ಪಕ್ಕದೂರಿಂದ ಅಕ್ಕ ಚಂದ್ರಕ್ಕ ಅಂತ ಸಿಕ್ತು. ಹಿಂಗೆ ಮಾತಾಡಿಸ್ದೆ, ಹಂಗೆ ಒಂದು ವೀಡಿಯೋ ಮಾಡ್ಕೊಂಡು ಒಂದು ಫೋಟೋ ತಗೊಂಡೆ ಅವಕ್ಕಂದು. ಅವಕ್ಕನೂ ಅಷ್ಟೇ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ, ಯಾವಾಗನ ಸಿಕ್ಕಿದ್ರು ಚೆನ್ನಾಗಿ ಮಾತಾಡಿಸ್ತಾರೆ. ಅದು ಅವಕ್ಕನ ಮೊಮ್ಮಗಳು. ನಾನು ಈಚೆ ದೇವಸ್ಥಾನ ಬಿಟ್ಟು ಈಚೆ ಬರುವಾಗ ಬಾ ಊಟಕ್ಕೆ ಹೋಗೋಣ ಅಂದರು. ಇರಕ್ಕ ಹಂಗೆ ಒಂದು ಫೋಟೋ ತಗೊತೀನಿ, ಒಂದು ವೀಡಿಯೋ ಮಾಡ್ಕೊತೀನಿ ಅಂತ ವೀಡಿಯೋ ಮಾಡ್ಕೊತಿದ್ದೆ. ವೀಡಿಯೋ ಮಾಡ್ಕೊಂಡ್ಲ ಅಂದೆ, ಮಾಡ್ಕೊ ಅಂತು. ನೋಡಿ ಇದು ಈಚೆ ಬಂದೆ, ದೇವಸ್ಥಾನದಿಂದ ಈಚೆ ಬಂದು ಕುರ್ಜುಗಳು ಅಲ್ಲಿ ನಿಲ್ಸಿರೋದೆಲ್ಲ ಕುರ್ಜು. ಅಂದರೆ ಇಲ್ಲಿ ಶನಿವಾರ ನೈ ಶನಿವಾರ ಆರತಿ ಈ ದೇವ್ರಿಗೆ, ಭಾನುವಾರ ಬಾ ಚಿಕನ್ ಮಟನ್ನು, ಮತ್ತು ಸೋಮವಾರ ತೇರಿದು. ಭಾನುವಾರ ಶನಿವಾರ ನೈಟು ಕುರ್ಜುಗಳ ಜೊತೆ ಆರತಿ ಬರ್ತೈತೆ, ಕುರ್ಜು ಮುಂದೆ ಆರತಿ ಹಿಂದೆ. ಆಮೇಲೆ ಇಲ್ಲಿ ಕೊಂಡ ಎಲ್ಲ ಇರುತ್ತೆ ಬೆಳಗಿನ ಜಾವದಲ್ಲಿ, ಕೊಂಡನೂ ಇರುತ್ತೆ, ಕುರ್ಜು ಆರತಿ ಮತ್ತು ಕೊಂಡ ಎಲ್ಲ ಇರುತ್ತೆ ಶನಿವಾರ ಬೆಳಗಿನ ಜಾವದಲ್ಲಿ. ಮತ್ತು ಮೂವತ್ತ್ಮೂರು ಹಳ್ಳಿ ಕುರ್ಜುಗಳು ಬರೋವಂತೆ ಅವಾಗೆಲ್ಲ. ನಮ್ಮ ತಾತನ ಇದರಲ್ಲೆಲ್ಲ ಕಾಲದಲ್ಲೆಲ್ಲ ಬರೋವಂತೆ ಅವಾಗ, ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ಮೂವತ್ತ್ಮೂರು ಹಳ್ಳಿ ಕುರ್ಜು ಬರೋವಂತೆ ದೇವ್ರಿಗೆ. ಇವಾಗ ಯಾರು ಮೂವತ್ತ್ಮೂರು ಹಳ್ಳಿ ಕುರ್ಜು ತರಲ್ಲ, ಒಂದು ಹತ್ತು ಹನ್ನೊಂದು ಕುರ್ಜೇನೋ ನಿಲ್ಲಿಸಿದ್ರಲ್ಲಷ್ಟೇ. ಹೋದ ಸ ಒಂದು ಸತಿ ನಾನು ಹೋದಾಗ ಒಂದು ಎರಡೋ ಏನೋ ಕುರ್ಜಿತ್ತಷ್ಟೇ. ಈ ಸರಿ ಜಾಸ್ತಿ ನಿಲ್ಸವ್ರೆ ಕುರ್ಜು. ನೋಡಿದೆ ಈ ಥರ ಎಲ್ಲ ಬಾಳೆಕಂದು ನೋಡಿ, ಬಾಳೆಕಂದು ಎಲ್ಲ ನಿಲ್ಸವ್ರೆ. ಅದೇನು ಕಡಿಯೋಕ್ಕೋ ಏನೋ ನನಗೆ ಗೊತ್ತಿಲ್ಲ, ನಾನು ನೋಡಲಿಲ್ಲ ಅದನ್ನು. ತೇರಿಗೆಲ್ಲ ಅಲಂಕಾರ ಮಾಡಿದರು ನೋಡಿ, ಈ ಥರ ತೇರ್ಗೆ ಅಲಂಕಾರ ಚೆನ್ನಾಗಿ ಮಾಡಿದರು. ಆಮೇಲೆ ಅವೆಲ್ಲ ಕುರ್ಜುಗಳು ಆ ಕಡೆ ನಿಲ್ಸಿರೋದು ನೋಡಿ, ನೆರಳಲ್ಲೆಲ್ಲ ನಿಲ್ಸವ್ರೆ ನೋಡಿ. ಮರಗಳೆಲ್ಲ ಒಂದು ಮರನೂ ಕಡಿಯಲ್ಲ ಇಲ್ಲಿ, ಮರಗಳೆಲ್ಲ ಹಂಗೆ ಇರ್ತೈತೆ. ಜಾಗನೂ ದೊಡ್ಡದಾಗೈತೆ, ಬೈಲೆಲ್ಲ. ನಮ್ಮ ಪಟಲಮ್ಮನ ದೇವಸ್ಥಾನದ ಹತ್ರ ಕೂತ್ಕೊಳ್ಳೋರಿಗೆಲ್ಲ ನೆರಳೆಲ್ಲ ಚೆನ್ನಾಗೈತೆ. ಆಮೇಲೆ ಒಂದು ಮರನೂ ಕಡಿಯಲ್ಲ ಅವರು, ಅಷ್ಟು ಒಂದು ಚೆನ್ನಾಗೈತೆ ಜಾಗಗಳು. ಕೂತ್ಕೊಳೋರು ಭಕ್ತಾದಿಗಳಿಗೆಲ್ಲ ಕೂತ್ಕೊಳಕ್ಕೆ ಜಾಗಗಳು. ಆಮೇಲೆ ಈ jaathre ಅಂದರೆ ಜನಗಳಿಗೆಲ್ಲ ಒಂಥರ ಖುಷಿ, ಅಲ್ಲಿರೋ ಜನ, ಆ ಕಡೆ ಇರೋ ಜನಗಳಿಗೆಲ್ಲ, ಹಳ್ಳಿಗಳ ಜನಗಳಿಗೆಲ್ಲ ಖುಷಿ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡವ್ರೆ ನಮ್ಮ ಮುಂದೆ ತೇರಿಂದ ಅಲಂಕಾರ ಚೆನ್ನಾಗಿ ಮಾಡವ್ರೆ ಅಲಂಕಾರ ಎಲ್ಲ.
ಈ ಅಮ್ಮ ಮೂವತ್ತ್ಮೂರು ಹಳ್ಳಿಗೆ ಗ್ರಾಮ ದೇವತೆ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಇಷ್ಟ ಆದರೆ ನಮ್ಮ ಪಟಾಲಮ್ಮನ ಜಾತ್ರೆ ಒಂದು ಲೈಕ್ ಕೊಡಿ. ನಾನು ಅಷ್ಟೇ ಕೇಳೋದು, ಇನ್ನೇನು ಕೇಳಲ್ಲ. ನೋಡಿ ನಮ್ಮ ಅಮ್ಮನ ತೇರು, ಎಲ್ಲರಿಗೂ ನಮ್ಮ ಪಟಾಲಮ್ಮ ಒಳ್ಳೇದು ಮಾಡಲಿ, ನಿಮ್ಮ ಮಕ್ಳುಗಳಿಗೆಲ್ಲ ನಮ್ಮ ತಾಯಿ ಒಳ್ಳೇದು ಮಾಡಲಿ. ಈ ಅಮ್ಮನಿಗೆ ಮಕ್ಕಳು ಅಂದರೆ ಸಖತ್ ಇಷ್ಟ ಅಂತೆ. ಹೊರ್ಗ ಒಳಗಡೆ ಗರ್ಭದ ಗುಡಿಲಿ ದೇವ್ರು ಎಷ್ಟು ಚೆನ್ನಾಗೈತೋ ಅದನ್ನು ವೀಡಿಯೋ ಮಾಡಿ ತೋರ್ಸೋಕ್ಕಾಗಲಿಲ್ಲ ನನಗೆ. ಇನ್ನೊಂದ್ಸಲ ಹೋದಾಗ ತಾಯಿನ ವೀಡಿಯೋ ಮಾಡಿ ಹಾಕ್ತೀನಿ. ಚೆನ್ನಾಗೈತೆ ತಾಯಿ ಒಳಗಡೆ. ನೋಡಿ ತೇರು ಎಳೆಯೋಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ತೇರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತಲ್ಲ, ಎಲ್ಲ ಬಾಳೆ ಕಂದೆಲ್ಲ ಚೆನ್ನಾಗಿ ಕಟ್ಟವ್ರೆ, ಅಲಂಕಾರ ಚೆನ್ನಾಗಿ ಮಾಡವ್ರೆ ತೇರಿಗೆ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಅಂದರೆ ಸ್ವಲ್ಪ ದೂರ ಅಷ್ಟೇ ತೇರು ಎಳೆಯೋದು, ಜಾಸ್ತಿ ದೂರ ಎಳೆಯಲ್ಲ. ನೋಡಿ ಇದೆಲ್ಲ ಕುರ್ಜುಗಳು ನೋಡಿ, ಈ ಥರ ತಂದು ನಿಲ್ಲಿಸಿರ್ತಾರೆ. ದೊಡ್ಡದಾಗೂ ಮಾಡಲ್ಲ, ಏನಿಲ್ಲ, ಇಷ್ಟು ಚಿಕ್ಕದಾಗಿ ಸಿಂಪಲಾಗಿ ಕುರ್ಜುಗಳು ಅಷ್ಟೇ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಒಂದು ಹನ್ನೊಂದು ಕುರ್ಚಿ ಕುರ್ಜಿದ್ವು ಕುರ್ಜುಗಳು ಇವು. ಎಷ್ಟು ಚಿಕ್ಕದಾಗಿ ಮಾಡವ್ರೆ. ಆ ಯಮ್ಮನಿಗೆ ಇವೆಲ್ಲ ಕುರ್ಜುಗಳು ಬರಬೇಕು ಊರುಗಳ ಕಡೆಯಿಂದ. ಆ ಯಮ್ ಅದೊಂದು ದೊಡ್ಡ ತೇರು, ಅವು ಹಿಂದೆ ಇವೆಲ್ಲ ಚಿಕ್ಕ ಚಿಕ್ಕ ತೇರುಗಳ ಥರ ಕುರ್ಜುಗಳು. ನೋಡಿ ಇಷ್ಟೇ ದೂರ, ಇವೊಂದು ಸ್ವಲ್ಪ ದೂರ ಎಳಿತಾರೆ ಅಷ್ಟೇ ತೇರು. ಚೆನ್ನಾಗಿ ಎಳಿತಾಯಿದ್ರು ನಿಧಾನಕ್ಕೆ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡವ್ರೆ, ನೋಡೋಕೆ ಎಷ್ಟು ಖುಷಿ ಆಗ್ತೈತೆ ನೋಡ್ರಿ. ಅವು ಅಲಂಕಾರ ಎಷ್ಟು ಚೆನ್ನಾಗಿ ಮಾಡವ್ರೆ ಅಮ್ಮನಿಗೆ. ಆ ಯಮ್ಮ ಅದ್ರ ಮೇಲೆ ಕೂತ್ಕೊಂಡು ಏನು ಖುಷಿಯಾಗಿ ಹೋಗ್ತಾಳೋ, ಆ ಯಮ್ಮನ ನೋಡೋದೇ ಒಂದು ಖುಷಿ. ಒಳಗಡೆ ದೇವ್ರ ಗರ್ಭದ ಗುಡಿಲಿ ದೇವ್ರು ನೋಡಿದ್ರೆ ಇನ್ನೂ ಖುಷಿ, ಅಷ್ಟು ಚೆನ್ನಾಗೈತೆ ಒಳಗಡೆ ಎಲ್ಲ. ಹ್ಞೂ ನನಗಂತೂ ಸಖತ್ ಇಷ್ಟ ಚಾಮುಂಡೇಶ್ವರಿ ಅಂದರೆ ನಂಗೆ ಸಖತ್ ಇಷ್ಟ. ನಮ್ಮ ಮಕ್ಳುಗಳಿಗೆ ಎಲ್ಲ ಚೆನ್ನಾಗಿ ಕಾಪಾಡಲಿ, ನನ್ನ ಮಗನಿಗೂ ಚೆನ್ನಾಗಿ ಒಳ್ಳೇದು ಮಾಡಲಿ ತಾಯಿ. ನನ್ನ ವೀಡಿಯೋ ನೋಡೋರಿಗೆಲ್ಲ ಒಳ್ಳೇದಾಗಲಿ, ತಾಯಿ ಒಳ್ಳೇದು ಮಾಡಲಿ. ನೋಡಿ ಅಷ್ಟೇ ನಿಲ್ಲಿಸೋದು ತೇರನ್ನ ತಗೊಂಡೋಗಿ ಮತ್ತೆ ರಿಟರ್ನ್ ಅಲ್ಲಿಗೆ ತಂದು ನಿಲ್ಲಿಸ್ತಾರೆ. ಎಲ್ಲಿ ತೇರು ಇದು ಮಾಡಿದ್ರು ಅಲ್ಲೇ ನಿಲ್ಲಿಸ್ತಾರೆ. ನೋಡಿ ಇದು ಪ್ರಸಾದ, ಮಜ್ಜಿಗೆ ಮತ್ತು ಮೊಸರನ್ನ ಮತ್ತು ಟೊಮೊಟೊ ಬಾತ್ ಪ್ರಸಾದ. ಇದನ್ನು ಈಸ್ಕೊಂಡು ಬಂದು ತಿಂತಾಯಿದ್ದೆ. ನನಗೂ ಹೊಟ್ಟೆ ಹಸ್ತಿತ್ತು. ನಾನು ಬೆಳಗ್ಗೆ ಊಟ ಮಾಡಿ ಹೋಗಿರಲಿಲ್ಲ, ಹಂಗೆ ಹೋಗಿದ್ದೆ, ಹಂಗೆ ಹೊಟ್ಟೆ ಹಸಿತಿತ್ತು. ಮತ್ತು ಪ್ರಸಾದ ತಿಂದ್ಬಿಟ್ಟು ಬಂದು ಮುಂದೆಗಡೆ ಎಲ್ಲ ಈ ಥರ ವೀಡಿಯೋ ಮಾಡ್ಕೊಂಡೆ. ಇಲ್ಲಿ ಕಡಲೆಪುರಿ ತಾಣೋಣ ಅಂದ್ಬಿಟ್ಟು ಬಂದೆ. ನೋಡಿ ಕಡಲೆಪುರಿ ಅಂಗಡಿ ಎಲ್ಲ ವೀಡಿಯೋ ಮಾಡ್ತಾಯಿದ್ದೀನಿ. ಯಾವ ಜಾತ್ರೆಯಲ್ಲೂ ನಾನು ಕಡಲೆಪುರಿ ಅಂಗಡಿ ವೀಡಿಯೋ ಮಾಡಿಲ್ಲ, ಸಿದ್ಧಗಂಗೆ ಮಠದಲ್ಲೂ ನಾನು ಮಾಡಿರಲಿಲ್ಲ ಜಾಸ್ತಿ. ನೋಡಿ ಎಷ್ಟು ನೀಟಾಗಿ ವೀಡಿಯೋ ಮಾಡ್ತಾಯಿದ್ದೀನಿ. ಆದರೂ ಭಯ, ಎಲ್ಲಿ ಏನಂದ್ಬಿಡ್ತಾರೋ ನಾ ಎದೆ ಹೆದ್ರ್ಕಂಡೆ ಮಾಡಿದೆ ವೀಡಿಯೋನ. ಆದರೂ ಏನೋ ಯಾರು ಏನು ಮಾತಾಡಲ್ಲ. ಒಂಥರ ನಮಗೆ ಒಂದದು ನಮ್ಮ ನಮ್ಮೂರು ಗ್ರಾಮ ದೇವತೆ ಅಲ್ವಾ, ನಮಗಿಷ್ಟ. ನಾವು ಹೆಂಗೆ ಬೇಕಾದ್ರೂ ವೀಡಿಯೋ ಮಾಡ್ಬೋದು ಅಲ್ಲಿ ನಮ್ಮ ತಾಯಿನ. ನೋಡಿ ಇಲ್ಲಿ ಕಡಲೆಪುರಿ ತಗೊಂಡೆ.
ಇಲ್ಲೆಲ್ಲ ಜನ ನೋಡಿ ಎಷ್ಟು ಜನ. ಇವಾಗ ಅಕ್ಕ ಹೋಗಿ ಬರ್ತೀನಮ್ಮ ಅಂದರು. ಸರಿ ಆಯ್ತು ಅಕ್ಕ ಅಂದೆ. ನೋಡಿ ಇಲ್ಲೂ ಇಲ್ಲಿ ಎಲ್ಲ ಎಷ್ಟು ಜನ, ಸಖತ್ತು ಜನಗಳು ಬರ್ತೈತೆ. ನೋಡಿ ಕಡಲೆಪುರಿ ತಗೊಂಡೆ, ದುಡ್ಡು ಕೊಟ್ಬಿಟ್ಟು ಕಡಲೆಪುರಿ ತಗೊಂಡು ಬಂದೆ ನಾನು. ಅವ್ರನ್ನ ನೀವು ಯಾವ ಊರು ಅಂತ ಕೇಳಿದೆ, ಅವ್ರೇನೋ ಸರಿಗೆ ಅದು ನನಗೆ ಕೇಳಿಸ್ಲಿಲ್ಲ ಅವ್ರು ಯಾವ ಊರು ಅಂತ. ನೋಡಿ ಈ ಕಡೆನೂ ಅಷ್ಟೇ ಪಕೋಡ, ಜಿಲಾಬಿ ಮತ್ತು ಕರ್ದಿರೋ ಐಟಮ್ಮು ಎಲ್ಲ, ಸ್ವೀಟು, ಲಾಡು, ಜಿಲಾಬಿಗಳು ಮತ್ತು ಕರ್ದಿರೋ ಐಟಮ್ಗಳು, ಎಣ್ಣೆ ಐಟಮು ಎಲ್ಲ ಮಾರ್ತಾಯಿದ್ರು. ಅವ್ರಿಗೂ ಜಾತ್ರೆಗಳಲ್ಲಿ ಅಲ್ವಾ ಹಬ್ಬ, ಇದು ಲಾಸ್ಟ್ jaathre ನಮ್ಮೂರಲ್ಲಿ, ಹಂಗಾಗಿ ಎಲ್ಲ ಸ್ವೀಟ್ಗಳನ್ನೆಲ್ಲ ಹಾಕ್ತಾರೆ ಇಲ್ಲಿ. ಇನ್ನು ಆ ಕಡೆ ಎಲ್ಲ ಜಾತ್ರೆಗಳು ಸ್ವಲ್ಪ ಕಮ್ಮಿನೇ, ಹಂಗಾಗಿ ಇದು ಇದು ಚೆನ್ನಾಗಿ ನಡೆಯುತ್ತೆ. ಕಡೆ ಪರ್ಸೆ ಅಂತ ನಡೆಯುತ್ತೆ ಗುರು ಗುರುವಾರ, ಸೋಮವಾರ ಆಯ್ತು ಇವತ್ತು, ಗುರುವಾರ ಕಡೆ ಪರ್ಸೆ ಅಂತ ಆಗುತ್ತೆ. ಅವತ್ತು ಚೆನ್ನಾಗಿರುತ್ತೆ, ಅಂದರೆ ಜನ ಕಮ್ಮಿ ಇರ್ತಾರೆ ಅವತ್ತು. ಇವತ್ತು ಜನ ಜಾತ್ರೆ, ಇವತ್ತು ತೇರಲ್ವ, ಹಂಗಾಗಿ ಜನ ಜಾಸ್ತಿ ಇರ್ತಾರೆ. ಅವತ್ತು ತೇರೇನಿರಲ್ಲ, ಅವತ್ತು ಕಡೆ ಪರ್ಸೆ ಅಂತ ಮಾಡ್ತಾರೆ. ಹಂಗಾಗಿ ಅವತ್ತು ಜನ ಇರ್ತಾರೆ, ಸ್ವಲ್ಪ ಕಮ್ಮಿ ಇರ್ತಾರೆ ಜನ. ಹಾಗೆ ನಾನು ಜಾತ್ರೆ ಒಳಗಡೆ ಎಲ್ಲ ವಿಡಿಯೋ ಮಾಡ್ಕೊತಾ ಇದ್ದೀನಿ. ನೋಡಿ ಎಲ್ಲೆಲ್ಲೂ ಕಡಲೆಪುರಿ, ನೋಡಿ ಜಾತ್ರೆಗಳು ನೋಡಿ ಎಷ್ಟು ಚೆನ್ನಾಗೆಲ್ಲ. ನೋಡಿ ಕುರ್ಜುಗಳು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡೋರೆಲ್ಲ, ಕುರ್ಜುಗಳ್ನ ಚೆನ್ನಾಗಿ ಅಲಂಕಾರ ಮಾಡೋ ಒಂದು ಟ್ಯಾಕ್ಟ್ರಿ ಮೇಲೆ ನಿಲ್ಸವ್ರೆ, ಒಂದು ಹಂಗೆ ನಿಲ್ಸವ್ರೆ. ಎಲ್ಲ ಟ್ಯಾಕ್ಟ್ರಿ ಮೇಲೆ ತರೋರು ಟ್ಯಾಕ್ಟ್ರಿ ಮೇಲೆ ಬರ್ತೈತೆ, ಇಲ್ಲಾಂದ್ರೆ ಹಂಗೆ ಎಳ್ಕೊಂಬರ್ತಾರೆ. ಹಸಿನ್ಗಳು ದನಗಳು ಮೇಲೆ ಎಳ್ಕೊಂಬರ್ತಾರೆ. ಅಂದರೆ ಅವ್ರಿಗೆ ಅನುಕೂಲ ಹೆಂಗಿರುತ್ತೋ ಹಂಗೆ ಕುರ್ಜುಗಳ್ನ ತಗೊಂಬರ್ತಾರೆ ಇಲ್ಲಿಗೆ. ನೋಡಿ ಅಕ್ಕ ಇಲ್ಲಿ ಸಿಕ್ತು. ಮತ್ತು ಮಗ ಮೊಮ್ಮಗ ಅವನು ಐಸ್ ಕ್ರೀಮ್ ಏನೋ ಸೀರೆ ಮೇಲೆಲ್ಲ ಚೆಲ್ಬಿಟ್ಟ ಅಂತೂ ಅದನ್ನೇ ನಗ್ತಾ ಇದ್ವಿ. ಮಕ್ಕಳೇ ಅಷ್ಟು ಜಾತ್ರೆಯಲ್ಲಿ ಪಾಪ ಮಕ್ಕಳನ್ನ ಏನೂ ಮಾಡೋಕ್ಕಾಗಲ್ಲ. ಇದು ನಮ್ಮ ಚಿಕ್ಕ ಚಿಕ್ಕಪ್ಪನ ಮಗಳು, ಅಂದರೆ ನಮ್ಮ ಅಪ್ಪನ ಮೂರನೇ ತಮ್ಮನ ಮಗಳು, ನನ್ನ ತಂಗಿ. ಇವಳು ಸಿಕ್ಕಿದ್ಲು ಇವತ್ತು. ಸುಮಾರು ಒಂದು ವರ್ಷದ ಮ್ಯಾಲಾಗೋಗ್ಬಿಟ್ಟಿತ್ತು ಇವಳನ್ನ ನೋಡಿ, ಒಂದೂವರೆ ವರ್ಷದ ಮೇಲೆ ಆಗಿತ್ತು ನಾನು ನೋಡಿ ಇವಳನ್ನ. ಅವಳ ಮಗಳು ಚಿಕ್ಕ ಮಗಳು, ಇವಳಿಗೆ ಮೂರು ಹೆಣ್ಮಕ್ಳು. ಅದರಲ್ಲಿ ಚಿಕ್ಕ ಮಗಳನ್ನ ಕರ್ಕೊಬಂದವಳೆ, ನನ್ನ ಜೊತೆ ಸ್ವಲ್ಪ ಹೊತ್ತು ಮಾತಾಡಿದ್ಲು. ಅವಳಿಗೆ ನಾನು ಸಿಕ್ಕಿದ್ರೆ ಮಾತಿಗೆ ನನ್ನ ಜೊತೆ ಟೈಮ್ ಪಾಸ್ ಆಗೋದೇ ಗೊತ್ತಾಗಲ್ಲ ಅವಳಿಗೆ ಪಾಪ. ಅಂದರೆ ನಾವು ನನ್ನ ಅವಳನ್ನು ಒಂದೇ ಮನೆಗೆ ಕೊಟ್ಟಿರೋದು. ನಾನು ಇವಾಗ ತುಮಕೂರಲ್ಲಿದ್ದೀನಿ, ಅವಳು ಅಲ್ಲೇ ಅವಳೆ. ಹಂಗಾಗಿ ಅಣ್ಣ ತಮ್ಮಂದಿರ ಮಕ್ಕಳಿಗೆ ಕೊಟ್ಟಿರೋದು ನಮ್ಮಿಬ್ಬರನ್ನೂ. ಅವಳ ಮಗಳು ನಾಚಿಕಂತಾಳೆ ವೀಡಿಯೋ ಮಾಡೋದಕ್ಕೆ, ಚಿಕ್ಕ ಮಗಳು. ಆಮೇಲೆ ಜಾತ್ರೆ ಎಲ್ಲ ಮುಗಿಸ್ಕೊಂಡು ನಾನು ಅವಳ ಜೊತೆ ಸ್ವಲ್ಪ ಹೊತ್ತು ಮಾತಾಡಿದೆ. ಅವಳು ಅವಳ ಕಷ್ಟನೆಲ್ಲ ಹೇಳ್ಕೊಂಡ್ಲು.
ಏನೋ ಇರುತ್ತಲ್ವ ಹೆಣ್ಮಕ್ಳದ್ದು, ಹಾಗಾಗಿ ಪ್ರಾಬ್ಲಮ್ಗಳು. ಅವಳು ಹೇಳ್ಕೊಂಡ್ಲು, ನಾನು ಮಾತಾಡಿದೆ, ಹಿಂಗೆ ಮಾತಾಡಿದ್ವಿ. ಅಕ್ಕ ತಂಗಿ ಅಂದಮೇಲೆ ಜಾಸ್ತಿ ದಿನಕ್ಕೆ ಸೇರಿದ ಮೇಲೆ ನಮ್ಮ ಮಾತೇ ಮುಗಿಯಲ್ಲ. ಆಮೇಲೆ ಬಸ್ಸಿಗೆ ಬಂದೆ, ಬಸ್ಸೆಲ್ಲ ಖಾಲಿ ಹೊಡಿತಿತ್ತು. ತುಮಕೂರಿಗೆ ಬರೋ ಬಸ್ಸಿದು. ಅಂದರೆ ಪ ಆ ದೇವಸ್ಥಾನಕ್ಕೆ jaathre ಅಂತಲೇ ಎರಡು ಬಸ್ ಬಿಟ್ಟವ್ರೆ. ಒಂದು ಬಸ್ಸು ರಶ್ ಆಗಿತ್ತು, ಆ ಬಸ್ಗೆ ಹೋಗಲಿಲ್ಲ ನಾನು. ಇದು ಖಾಲಿ ನಿಂತಿತ್ತು, ಈ ಬಸ್ಸಿಗೆ ಬಂದೆ. ಒಂದು ಅಜ್ಜಿ ಕೂತಿದ್ರು. ನಾನೆಲ್ಲ ಹಂಗೆ ಖಾಲಿ ಬಸ್ನೇ ವೀಡಿಯೋ ಮಾಡ್ತಾಯಿದ್ದೀನಿ. ಅಂದರೆ ಜನ ಇನ್ನೂ ಬಂದಿರಲಿಲ್ಲ, ಜನ ತುಂಬಿದ ಮೇಲೆ ವೀಡಿಯೋ ಮಾಡಲಿಲ್ಲ. ಖಾಲಿ ಬಸ್ಸಲ್ಲಿ ಹಂಗೆ ನಿಂತ್ಕೊಂಡು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಎಲ್ಲರೂ ನಮ್ಮ ಸೀತ್ಕಲಮ್ಮನ ಪರಿಸೆ ನೋ jaathre ನೋಡಿದ್ರ ಎಲ್ಲರಿಗೂ ಒಳ್ಳೇದಾಗಲಿ. ನೋಡಿ, ನಾನು ಅದು ಆ ಅಮ್ಮನ್ನ ತೇರಿಂದ ಕೆಳಗಿಳಿಸಿ ಸೀತ್ಕಲ್ಲೊಳಗೆ ಕರ್ಕೊಂಡು ಹೋಗ್ತಾವ್ರೆ. ಅಂದರೆ ಸೀತ್ಕಲ್ ಊರೊಳಗಡೆ ಕರ್ಕೊಂಡು ಹೋಗ್ತಾರೆ ಮೆರವಣಿಗೆಗೆ. ಅದಕ್ಕೆ ಈಚೆ ಕರ್ಕೊಂಬರ್ತಾಯಿದ್ರು ಅಮ್ಮನ್ನ. ಹಂಗೆ ಬಸ್ಸಲ್ಲೇ ಕೂತ್ಕೊಂಡು ವೀಡಿಯೋ ಮಾಡ್ಕೊಂಡೆ. ಅಂದರೆ ರೋಡಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡೋಕ್ಕಾಗಲ್ಲ, ಯಾಕಂದರೆ ಎಲ್ಲ ಗಾಡಿಗಳೆಲ್ಲ ಓಡಾಡ್ತಿರ್ತಾವಲ್ಲ, ಅದಕ್ಕೆ ಬಸ್ಸಲ್ಲೇ ನಿಂತ್ಕೊಂಡು ವೀಡಿಯೋ ಮಾಡಿದೆ. ನೋಡಿ, ಅಮ್ಮ ಹೋಗ್ತೈತೆ ಸೀತ್ಕಲ್ ಊರೊಳಕ್ಕೆ, ಅಲ್ಲಿ ನಿಲ್ಲಿಸಿದ್ರು. ಹಂಗೆ ವೀಡಿಯೋ ಮಾಡ್ಕೊಂಡೆ. ಅಂದರೆ ಅಲ್ಲಿ ಏನೋ ಪೂಜೆ ಎಲ್ಲ ಮಾಡ್ಬೋದೇನೋ, ಅದಕ್ಕೆ ಕರ್ಕೊಂಡು ಹೋಗ್ತಾರೆ ಊರೊಳಗಡೆ ಮೆರವಣಿಗೆಗೆ. ತೇರೆಲ್ಲ ಎಳೆದ್ಮೇಲೆ ಮೆರವಣಿಗೆಗೆ ಹೋಗ್ತೈತಮ್ಮ ಸೀತ್ಕಲ್ಗೆ. ಹಂಗೆ ನೋಡ್ತಾ ಕೂತಿದ್ವಿ ಬಸ್ಸಲ್ಲಿ. ನೋಡಿ, ಈ ಕಡೆ ಎಲ್ಲ ಜನಗಳು ಇನ್ನೂ ನಿನ್ ಬರೋರು ಬರ್ತಾ, ಸಖತ್ ಜನ ಅಲ್ವಾ, ಹಂಗಾಗಿ ಬರೋರು ಬರ್ತಿದ್ರು. ಬಸ್ಗಿನ್ನ ಯಾರೂ ಜಾಸ್ತಿ ಜನ ಬಂದಿರಲಿಲ್ಲ. ನೋಡಿ, ಇದು ನಾಗರಹಳ್ಳಿ ಮರ, ಅಲ್ಲೇ ಇರೋದು. ನೋಡಿ, ಎಷ್ಟು ಚೆನ್ನಾಗೈತೆ ಹಳ್ಳಿ ಮರ, ಗಾಳಿ ಎಷ್ಟು ಚೆನ್ನಾಗಿ ಬರ್ತಿತ್ತೋ ಅಷ್ಟು ಚೆನ್ನಾಗೈತೆ ಹಳ್ಳಿ ಮರ, ನಾಗರಹಳ್ಳಿ ಮರ ಇದು. ಎಲ್ಲರಿಗೂ ಇಷ್ಟ ಆಯಿತಾ ನಮ್ಮೂರಿನ ಗ್ರಾಮ ದೇವತೆ ದೇವಸ್ಥಾನ ದೇವ jaathre? ನೋಡಿ, ನಾನು jaathre ಎಲ್ಲ ಮುಗಿಸ್ಕೊಂಡು ಬಸ್ ಸ್ಟ್ಯಾಂಡಿಗೆ ಬಂದೆ. ಬಸ್ಸಿಗೆ ನಿಂತಿದ್ದೆ. ನೋಡಿ, ನಮ್ಮ ಬಸ್ ಸ್ಟ್ಯಾಂಡಲ್ಲೂ jaathre ಥರನೇ ಜನ. ಜಾತ್ರೆಯಲ್ಲಿ ಯಾವ ಥರನೋ ಅವ್ರು ಆ ಥರನೇ ಜನ ಎಲ್ಲ ಬಸ್ಸಿಗೆ ಕಾಯ್ತಾಯಿದ್ರು. ಯಾರ್ಯಾರು ಎಲ್ಲೆಲ್ಲಿಗೆ ಹೋಗ್ಬೇಕೋ ಎಲ್ಲ ಕಾಯ್ತಾಯಿದ್ರು. ಎಷ್ಟು ಜನ ಆಯ್ತು ನೋಡ್ರಿ ಬಸ್ ಸ್ಟ್ಯಾಂಡಲ್ಲಿ, ಸಖತ್ ಜನ. ನನ್ನ ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದ. ನಾನು ಬಸ್ ಸ್ಟ್ಯಾಂಡಲ್ಲಿ ಕಾಯ್ತಾಯಿದ್ದೀನಿ, ಇನ್ನೂ ಬಸ್ ಬಂದಿಲ್ಲ. ಬಸ್ ಬಂದಮೇಲೆ ಮನೆಗೆ ಬರ್ತೀನಿ.